ಇಲ್ಲಣ್ಣ, ಇದು ಅಡವಿ, ಅಡವ್ಯಾಗ ಹೆದರಕ್ ಹೋಗ್ಬೇಡ ನೀನು. ನನ್ನ ಮುಗ್ಲ ಮಕ್ಕೋ, ನಿನಗೆ ಏನಾರ ಹೆದರಿಕೆ ಆದ್ರೆ ನನ್ನ ಗಪ್ಪನ ಹಿಡ್ಕೊ, ನಾ ಏನು ಅನ್ನಂಗಿಲ್ಲ.
ಬಿಡುವ ತಂಗಿ ಕೈಯ.
ಇಲ್ಲ, ಈ ರಂಡಿನ ಇವತ್ತು ಬಿಡಂಗಿಲ್ಲ. ಗಂಟ್ಲ ಕುಡ್ದ ರಕ್ತ ಕುಡಿತೀನಿ.
ಏಯ್
ನಿಮ್ಮನ್ನ ಕೊಲ್ಲಾಕ ಬಂದ ಅಣ್ಣ ಈಕೆ.
ಬಿಡುವ, ಬಿಡು ತಂಗಿ ಕೈಯ. ನಿನ್ನ ನಾ ಹೇಳಕತ್ತೀನಿ, ಬಿಡುವ ತಂಗಿ ಕೈಯ. ಬಿಡು. ಏಯ್, ಎಲ್ಲರೂ ದೂರ ಸರ್ ನಿಲ್ಲು. ಯಾರೇನು ಮಾಡಬೇಡ್ರಿ ಈಗ, ಎಲ್ಲರೂ ದೂರ ಸರ್ ನಿಲ್ಲು. ತಂಗಿ ಹೆದರಬೇಡವ್ವ, ಧೈರ್ಯದಿಂದಿರು. ನಾ ನಿನ್ನ ಒಡ ಹುಟ್ಟಿದಲ್ಲ ಅಂತ ತಿಳ್ಕೊಂಡು ಮುಂದಕ್ಕೆ ಬಾ ತಂಗಿ. ಏಯ್ ನರಸ್ಯ, ಗಂಗವ್ವ, ಎಲ್ಲರೂ ಸುಮ್ಮನೆ, ಯಾರೇನ್ ಮಾಡಬೇಡ ಈಗ. ಬಾರೋ, ಬಾ, ಮುಂದಕ್ಕೆ ಬಾ ತಂಗಿ. ನೀನ್ ಯಾರು? ನಿನ್ನ ಇಲ್ಲಿ ಯಾರು ಕಳ್ಸ್ಯಾರ? ಇಲ್ಲ ನೀನ ನಮ್ಮನ್ನು ಕೊಲ್ಬೇಕಂತ ಮನಸ್ಸು ಮಾಡಿದೆವು. ಹೇಳವ್ವ, ಯಾರವ್ವ ನೀನು?
ನಾನು ಕಾರ್ಮನ್ ಸಾಹೇಬ್ CID. ನಿಮ್ಮನ್ನು ಹಿಡಿಯೋದಕ್ಕಂತ ನಾನು ಇಲ್ಲಿ ಕಳಿಸಿದ್ದಾರೆ.
ಆ ಬ್ರಿಟಿಷ್ ಸರ್ಕಾರದವರು ಈ ಸಿಂಧೂರ್ ಲಕ್ಷ್ಮಣ ಒಬ್ಬ ಹೆಣಮಗಳು ಕೊಟ್ಟು ಕಳ್ಸ್ಯಾರ.
ಕೈಲಾಗದವರು ಹೇಳಿಗಳು. ತಂಗಿ, ನೀನ ನಮ್ಮನ್ನು ಕೊಲ್ಬೇಕಂತ ಯಾಕೆ ಮನಸ್ಸು ಮಾಡಿದವ? ಯಾಕೆ ಮನಸ್ಸು ಮಾಡಿದಿ?
ನಿನಗೆ ಮಿಕ್ಕಿ ಬಂದಾಗ ಗುಂಡು ಹಾರಿಸ್ಬಿಡು ಅಂತ ಹೇಳಿ ಕಳಿಸಿದ್ರು.
ಹೌದಾ ನರ್ಸ, ಕೊಡು ಆ ತಂಗಿ ಕೈ ಪಿಸ್ತೂಲ. ಹಾ, ಕೊಡು ಕೊಡು ಆ ತಂಗಿ ಕೈ ಪಿಸ್ತೂಲ. ತಂಗಿ, ನಾನು ನಿನ್ನ ಕೆಲ ಮಾತು ಕೇಳ್ತೇನೆ. ನಾ ನಡೆಯುವ ದಾರಿ ತಪ್ಪು ಅಂತ ಕಂಡು ಬಂದ್ರೆ ನೀನು ನನ್ನ ಗುಂಡು ಹಾರಿಸು. ನೀನ ಇದನ್ನೆಲೆದುಂಡು ಇದನ್ನೆಲ್ಲ ನೀರು ಕೊಡ್ಬಾರ್ದಾಕಿ. ಬೆಕ್ಕು ತನ್ನ ಹೇಸಿಗೆಯನ್ನು ಮಣ್ಣಿನಲ್ಲಿ ಮುಚ್ಚಿರುವಂತೆ ಯಾವ ನೀಚರು ಅನ್ಯಾಯದ ದುಡ್ಡನ್ನು ಮುಚ್ಚಿಟ್ಟಿರುವರು ಅಂತಹ ಕಟುಕರ ಮನೆ ಲೂಟಿ ಮಾಡಿ ಬಡವರಿಗೆ ಹಂಚುತ್ತಿರುವುದು ತಪ್ಪೆ? ಬಡವರ ಹೊಟ್ಟೆಗಿಲ್ಲದಾಗ ಅವರಿಗೆ ಸಾಲ ಕೊಟ್ಟು ಆ ಮನೆ ಹೆಣ್ಮಕ್ಕಳನ್ನು ಕೊಂಡುಕೊಳ್ಳಲು ಸಿದ್ಧರಾದ ಆ ಬಣ್ಣ ನನ್ನ ಮಕ್ಕಳ ಕಂಠ ಕಡಿದು ಬಿಸಿ ರಕ್ತ ಕುಡಿಯುತ್ತಿರುವ ತಪ್ಪೆ? ಜನ್ಮ ಭೂಮಿಯ ಕರುಳಿಗೆ ಬೆಂಕಿ ಇಟ್ಟು ಜನತೆಯ ನೆತ್ತರದ ಹೊಳೆಯನ್ನು ಒರೆಸಿ ತಮ್ಮಣ್ಣವನ್ನು ಬೇಯಿಸಿಕೊಳ್ಳುತ್ತಿರುವ ಆ ದೇಶದ್ರೋಹಿ ತಾಯಿ ಗಂಡರನ್ನು ಬಯಲಿಗೆಳೆದು ಅವರು ಮುಂದೆಂದು ಚೆಂಡತ್ತು ತಿರುಗಿದಂಗ ಕಾಲಿನಿಂದ ಮೆಟ್ಟಿ ನಿಂತು ದೇಶ ಸೇವಕರ ಉಸಿರಿನಲ್ಲಿ ನಾನು ಕುಡಿಲ್ಲ ಅಂತ ಹೇಳಿ ತಪ್ಪಿನವ? ಕೆಣಕಿದ ಕಾಡುವಂತೆ ಹುಚ್ಚೆದ್ದು ಮದ್ದುಕೊಂಡು ತೋರಿಸಿ ಕ್ರೋಧದ ಕಾಡ್ಗಿಚ್ಚಿನಿಂದ ನಮ್ಮ ನಾಳುವ ಪರಂಗಿ ಸರ್ಕಾರ ನಮ್ಮ ದೇಶವನ್ನು ನಮಗೆ ಕೊಡಿರಿ, ನಿಮ್ಮ ಸೇವಾ ನಮಗೆ ಸಾಕು ಎಂದು ನಮ್ಮ ಹಿರಿಯರು ಕೇಳಿದಾಗ ನಮ್ಮ ಹಿರಿಯರ ನೆತ್ತರವನ್ನು ನೀರಿಗಿಂತ ಹಾಕಬಾರದು. ಸಿಡಿದು ಮುಂದೆ ಬಂದವರನ್ನು ಬಂದೂಕಿನ ಗುಂಡುಗಳಿಂದ ಸುಟ್ಟು ಊರಿಗೆ ಎತ್ತ ಕುಂಡಕ್ಕೆ ಹಾಕಿದರು. ಜಾಲಿಯನ್ನು ವಾಲಾಬಾಗ್ಯ ಹತ್ಯಾಳು, ಅಮೃತ್ಸರದ ಅವಮಾನ ಕೇಳಿದಿನವ ತಂಗಿ, ಕೇಳಿದಿನವ? ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವಳು ಒಬ್ಬ ಹೆಣ್ಣುಮಗಳು. ಬ್ರಿಟಿಷರ ವಿರುದ್ಧ ಹೋರಾಡಿದಂತ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವಳು ಒಬ್ಬ ಹೆಣ್ಣುಮಗಳು. ಕೈಯಲ್ಲಿ ಒಣಗಿಯನ್ನು ಹಿಡಿದು ಶತ್ರು ಸೈನ್ಯವನ್ನು ಸೆಡೆಬಡಿದು ನಾಡ ರಕ್ಷಣೆಗಾಗಿ ಹೋರಾಡಿದಂತ ಮಹಾತಾಯಿ ಒನಕೆ ಓಬವ್ವ ಅವಳು ಒಬ್ಬ ಹೆಣ್ಣುಮಗಳು. ಶಿವಾಜಿ ಮಹಾರಾಜ ದಕ್ಷಿಣ ದಂಡಯಾತ್ರೆ ಬಂದಾಗ ಕನ್ನಡಿಗರಿಗೂ ಮರಾಠರಿಗೂ ಘೋರವಾದಂತಹ ಯುದ್ಧವಾಯಿತು. ಬೆಳವಡಿಯ ರಾಜ ಈಶಪ್ರಭು ಮಹಾರಾಜ ರಣಾಂಗಣದಲ್ಲಿ ಮರಣ ಹೊಂದಿದರು. ಪತಿಯ ಮರಣದ ವಾರ್ತೆಯನ್ನು ಕೇಳಿ ವೀರರಾಣಿ ಬೆಳವಡಿಯ ಮಲ್ಲಮ್ಮ ಅಳುತ್ತ ಮನೆಯಲ್ಲಿ ಕೂಡಲಿಲ್ಲ. ಪತಿಯ ವೀರ ಖಡ್ಗವನ್ನು ಹಿಡಿದುಕೊಂಡು ರಣಾಂಗಕ್ಕೆ ಧುಮುಕಿ ಶತ್ರು ಸೈನ್ಯವನ್ನು ಸೆಡೆಬಡಿದು ಕನ್ನಡ ನಾಡಿನ ಕೀರ್ತಿ ಪತಾಕೆಯನ್ನು ಹಾರಿಸಿದ ಮಹಾತಾಯಿ ಮಹಾಮಾತೆ ವೀರರಾಣಿ ಬೆಳವಡಿ ಮಲ್ಲಮ್ಮ ಅವಳು.
ಈ ಎಲ್ಲ ತಾಯಂದಿರ ಹಾಗೆ ನೀನು ದೇಶ ಸೇವಕರು, ನಾಡಿನ ಸೇವಕರಾಗುತ್ತೀಯೋ ಇಲ್ಲ ಇಂಥ ಕೆಲಸ ಮಾಡಿ ನೀನೇ ಭ್ರಷ್ಟಳಾಗುತ್ತೀಯೋ? ಹೇಳ್ತಂಗಿ, ನಿನಗೆ ಯಾವ್ದು ಬೇಕು ಹೇಳ್ತಂಗಿ, ನಿನಗೆ ಯಾವ್ದು ಬೇಕು ನೀನೇ ಆಯ್ಕೆ ಮಾಡ್ಕೋ. ಅಲ್ಲವಾ, ನಮ್ದು ನಮಗ್ ಕೊಡಿರಿ ಅಂತ ಕೇಳುದು ನನ್ ತಪ್ಪೆ ಮಾಡಿದ್ರಿ. ತಪ್ಪು ಅಂತ ಕಂಡು ಬಂದ್ರ ಈ ಸಿಂಧು ಲಕ್ಷಣ ತಂಗಿ ಸಾವಿಗೆಂದು ಹೆದರಿಲ್ಲ ತಂಗಿ, ಈ ಸಿಂಧೂರ್ ಲಕ್ಷಣ ಸಾವಿಗೆಂದು ಹೆದರಿಲ್ಲ. ಹಾರಿಸು ತಂಗಿ ಗುಂಡ ಹಾರಿಸು.
ನಾನು ಪಾಪಿ ಅಣ್ಣ, ನಾನು ಪಾಪಿ. ನಿನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ, ನೀನು ಹಿಡಿದ ಗುರಿಯನ್ನು ಅರ್ಥ ಮಾಡಿಕೊಳ್ಳಲಾರ್ದೆ ನಿನ್ನನ್ನು ಕೊಲೆ ಮಾಡಲು ಬಂದ ಕೊಲೆ ಪಾತಕಿ ನಾನು.
ತಂಗಿ, ನೀನ್ ತಪ್ಪಿಲ್ಲವ ಇದ್ರಾಗ. ನಿನಗ ಸರ್ಕಾರದವರು ಸಂಬಳ ಕೊಡ್ತಾರ, ಅವ್ರು ಹೇಳುವ ಮಾತಾ ನೀ ಕೇಳ್ಬೇಕಾಕತಿ. ನೋಡವ್ವ, ಆ ದುಷ್ಟ ಶ್ರೀಮಂತರು ಎಲ್ಲಿ ಹೋಗಿದ್ದು ನಾನು ಕೆಟ್ಟವನು ಅಂತ ಮಾತಾಡ್ತಾರ. ನೋಡಮ್ಮ, ನನ್ ಸುತ್ತಮುತ್ತ ಎಂತ ಬಳಗತಿ, ನನಗೆ ಎಷ್ಟು ಬಡ ಹೆಣ್ಮಕ್ಳು ಬಂದು ತುತ್ತು ಮಾಡಿ ಉಣ್ಸಿ ಹೋಗ್ತಾರ. ನಮ್ಮಲ್ಲಿ ಅಂತ ಕೆಟ್ಟ ಬುದ್ಧಿದ್ದಿದ್ರ ನೋಡಮ್ಮ, ಅಂದ ನಮಗ್ ಸಾವು ಬರ್ಲವ, ಅಂದ ನಮಗ್ ಸಾವು ಬರ್ಲಿ ತಂಗಿ.
ನಿಜವಾಗ್ಲೂ ನೀನು ದೇವರಣ್ಣ, ದೇವರು. ನಾನು ನಿನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ಹೋದೆ. ನಾನು ಕಲಿತವಳಾಗಿದ್ದರು ಇಲ್ಲಿವರೆಗೂ ಅಂಧ ಶ್ರದ್ಧೆಯಲ್ಲಿ ಮುಳುಗಿ ಬ್ರಿಟಿಷ್ ಸರ್ಕಾರದ ಗುಲಾಮಳಾಗಿದ್ದೆ. ಆದ್ರೆ ಹಿಂದೆ ನಾನು ನನ್ನ ನೌಕರಿಗೆ ರಾಜೀನಾಮೆ ಕೊಟ್ಟು ಬಡವರ ಕಲ್ಯಾಣಕ್ಕಾಗಿ, ದೇಶದ ಉದ್ಧಾರಕ್ಕಾಗಿ ನಿನ್ನ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಸಾಕ್ತೀನಣ್ಣ. ಇಂದಿನಿಂದ ನಾನು ಬ್ರಿಟಿಷ್ ಸರ್ಕಾರದ ಗುಲಾಮಳಲ್ಲ, ಬೇಡರ ಭೂಟ ವೀರ ಶೂರ ಸಿಂಧೂರ ಲಕ್ಷ್ಮಣನ ತಂಗಿ.
ಬಾರ, ಭಾಳ ಒಳ್ಳೆ ಮಾತಾಡಿ, ಎರಡು ರೊಟ್ಟಿ ಹೆಚ್ಚಿಗೆ ಕೊಡ್ತೀನಿ ನಾನು.
ಎಲ್ಲರೂ ಊಟ ಮಾಡ್ತಾರೆ. ನಡ್ರಿ.